ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮೋ ದೇವ್ಯೈ ಮಹಾದೇವ್ಯೈ ಶಿವಾಯೈ ಸತತಂ ನಮಃ. ನಮಃ ಪ್ರಕೃತ್ಯೈ ಭದ್ರಾಯೈ ನಿಯತಾಃ ಪ್ರಣತಾ ಸ್ಮೃತಾಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಆತ್ಮೀಯ ಒನ್ ಇಂಡಿಯಾ ಯೂಟ್ಯೂಬ್ ಚಾನೆಲ್ನ ಪ್ರಿಯ ಪ್ರೇಕ್ಷಕ ಪ್ರಭುಗಳೇ, ಎಲ್ಲರಿಗೂ ಮಂಗಳವಾರದ ಶುಭೋದಯ ಹಾಗೂ ಶುಭ ನಮನಗಳು. ನಿಮ್ಮೆಲ್ಲರ ಜೀವನ ಆರೋಗ್ಯದಾಯಕವಾಗಿ ಆಯುಷ್ಯಪೂರ್ಣವಾಗಿರಲಿ ಅಂತ ನನ್ನ ಆರಾಧ್ಯ ದೇವಿ ಹೊರನಾಡು ಅನ್ನಪೂರ್ಣೇಶ್ವರಿಯ ಪಾದಗಳಿಗೆ ನಮಸ್ಕರಿಸ್ತಾ, ಮುಖ್ಯವಾಗಿ ಪ್ರಿಯ ವೀಕ್ಷಕರೇ, ಪ್ರತಿಯೊಬ್ಬರಿಗೂ ಒಂದು ಹೆಸರು ಅಂತ ಇರುತ್ತೆ. ಎಲ್ಲರೂ ಏನು ಮಾಡ್ತಾರೆ, ಜಾತಕವನ್ನು ತೋರಿಸಿ ಹೆಸರನ್ನ ಇಡ್ತಾರೆ. ಅದು ಈಗಿನ ಕಾಲದ ಪದ್ಧತಿಯಾಗಿದೆ, ಹಿಂದಿನ ಕಾಲದಿಂದ ಆ ಪದ್ಧತಿ ಬಂದಿದೆ. ಆದರೆ ಈ ಕಾಲಕ್ಕೆ ತುಂಬ ಜಾಸ್ತಿ ಆಗ್ಬಿಟ್ಟಿದೆ. ಹಿಂದಿನ ಕಾಲದಲ್ಲಿ ಏನು ಮಾಡ್ತಿದ್ರು, ಧರ್ಮಸ್ಥಳದ ಮಂಜುನಾಥನಿಗೆ ಅರಸ್ಕೊಳ್ತಾ ಇದ್ರು, ನಂಜನಗೂಡು ನಂಜುಂಡೇಶ್ವರನಿಗೆ ಅರಸ್ಕೊಳ್ತಾ ಇದ್ರು, ಅಥವಾ ಯಾವುದಾದ್ರೂ ಒಂದು ಅಮ್ಮನವ್ರಿಗೆ ಅರಸ್ಕೊಳ್ತಾ ಇದ್ರು. ಅರಸ್ಕೊಂಡು ಹುಟ್ಟಿದಂಥ ಮಕ್ಕಳಿಗೆ ಗಂಡು ಮಗು ಹುಟ್ಟಿದೆ ಅನ್ಕೊಳ್ಳಿ, ಧರ್ಮಸ್ಥಳ ಮಂಜುನಾಥನ ಅನುಗ್ರಹದಿಂದ ಅದಕ್ಕೆ ಮಂಜುನಾಥ ಅಂತ ಹೆಸರಿಟ್ಟು ಬಿಡ್ತಾ ಇದ್ರು. ಅಂದ್ರೆ ಹಿಂದಿನ ಕಾಲದಲ್ಲಿ ಹೆಚ್ಚು ಹೆಸರಿಗೆ ಭಗವಂತನ ಹೆಸರನ್ನು ಸೇರಿಸ್ತಾ ಇದ್ರು. ಆದರೆ ಈ ಕಾಲ ಹಾಗಲ್ಲ, ಸಂಪೂರ್ಣ ಜಾತಕವನ್ನು ನೋಡ್ತಾರೆ. ನೋಡಿ, ಜಾತಕದ ಪ್ರಕಾರ ಒಂದೊಂದು ನಕ್ಷತ್ರಕ್ಕೆ ನಾಲ್ಕು ನಾಲ್ಕು ಅಕ್ಷರಗಳನ್ನ ಕೊಟ್ಟಿದ್ದಾರೆ. ಚೂ ಚೇ ಚೋಲ ಅಶ್ವಿನಿ, ಲೀಲು ಲೇಲೋ ಭರಣಿ, ಆಯಿ ಊಯೆ ಕೃತ್ತಿಕ, ಹೀಗೆ ಒಂದೊಂದು ನಕ್ಷತ್ರಕ್ಕೆ ನಾಲ್ಕು ನಾಲ್ಕು ಹೆಸರ ಅಕ್ಷರಗಳನ್ನ ಕೊಟ್ಟಿದ್ದಾರೆ. ಅದರಂತೆ ನಾವು ಇಡ್ತಾ ಇದ್ದೀವಿ. ಆದರೆ ಅರ್ಥಪೂರ್ಣವಾದ ಹೆಸರನ್ನ ಇಡ್ತಾ ಇಲ್ಲ. ಈ ಕಾಲಕ್ಕೆ ಹೇಗಾಗಿದೆ ಅಂತಂದ್ರೆ, ಸಂಪ್ರದಾಯ ಕುಟುಂಬದಲ್ಲೇ ಅರ್ಥಪೂರ್ಣವಾದ ಹೆಸರಿಲ್ಲ. ಏನೋ ಇಷ್ಟ ಬಂದಂಗೆ ಹೆಸರಿಡ್ತಾರೆ. ಹೆಸರಿಗೆ ಅರ್ಥ ಇಲ್ಲ ಅಂದ್ರೆ ಜೀವನಕ್ಕೆ ಅನರ್ಥ ಆಗ್ಬಿಡುತ್ತೆ. ಹಾಗಾಗಿ ಯಾವತ್ತಿಗೂ ಕೂಡ ನಾವು ಹೆಸರನ್ನ ಇಡಬೇಕಾದ್ರೆ ಅದಕ್ಕೆ ಅರ್ಥ ಇರಬೇಕು. ವಿಶೇಷವಾಗಿ ನಿಮ್ಗೆ ಹೇಳೋದೇನಂತಂದ್ರೆ, ಈಗಿನ ಕಾಲಕ್ಕೆ ನಾವೇನ್ ಮಾಡ್ತಾ ಇದೀವಿ, ನಾಯಿಗಿಡೋಂಥ ಹೆಸರು, ಪ್ರಾಣಿಗಳಿಗಿಡುವಂಥ ಹೆಸರನ್ನ ಮನುಷ್ಯರಿಗೆ ಇಡ್ತಾ ಇದ್ದಾರೆ. ಉದಾಹರಣೆಗೆ ನಿಮ್ಗೆ ಹೇಳೋದಾದ್ರೆ, ಒಂದು ದೊಡ್ಡ ಸಂಪ್ರದಾಯದ ಕುಟುಂಬದ ನಾಮಕರಣಕ್ಕೆ ಹೋಗಿದ್ರೆ ಅವರು ಮಕ್ಕಳು, ಅಂದರೆ ಮಗುವಿನ ಗಂಡು ಮಗುವಿನ ತಂದೆ ತಾಯಿ ಫಾರಿನಲ್ಲಿದ್ದಾರೆ, ತಾತ ಬಹಳ ಸಾಂಪ್ರದಾಯಿಕ ಕುಟುಂಬ, ಅವರು ಸತ್ಯನಾರಾಯಣ ಅಂತ ಹೆಸರಿಟ್ಟಿದ್ರು. ಸತ್ಯನಾರಾಯಣ ಅಂತಂದ್ರೆ ಭಗವಂತನ ಹೆಸರು. ಸರಿ, ಅದು ಈ ಕಾಲಕ್ಕೆ ಅಷ್ಟು ದೊಡ್ಡ ಹೆಸರು ಮತ್ತೆ ಆ ರೀತಿ ಹಳೆ ಹೆಸರು ಆಗಲ್ಲ, ಹೌದು. ಹಾಗಂತ ಆ ಒಂದು ದಂಪತಿಗಳು ಬಂದ ನಂತರ ಕೇಳಿದ್ರು, ನಾವಿರೋದು ಫಾರಿನಲ್ಲಿ, ಈ ರೀತಿಯಾಗಿ ಹೆಸರನ್ನ ಇಟ್ಟರೆ ಅಲ್ಲಿ ಚೆನ್ನಾಗಿರೋದಿಲ್ಲ, ಮುಂದಕ್ಕೆ ಅವನು ಒಂದು ಕೇಳ್ತಾನೆ, ನಮ್ಮನ್ನೇ ಕೇಳ್ತಾನೆ, ಯಾಕೆ ಹೆಸರಿಟ್ರಿ ನನಗೆ ಅಂತ. ಹಾಗಾಗಿ ನಾವು ಬೋನಿ ಅಂತ ಹೆಸರಿಡೋದ ಅಂತ ಕೇಳಿದ್ರು. ಏನ್ ಮಾಡ್ತೀರಾ, ಏನು ಹೇಳ್ತೀರಾ ಅವ್ರಿಗೆ? ಏನೂ ಹೇಳಲಿಕ್ಕಾಗಲ್ಲ, ನಿಮ್ಮಿಷ್ಟ ಬಂದಂಗೆ ಮಾಡಿ. ಯಾಕೆಂದ್ರೆ ಸಂಸ್ಕಾರವನ್ನ ಅರ್ಥಕೊಂಡವ್ರಿಗೆ ನಾವು ತಿಳಿಸಿದ್ರೆ ಅರ್ಥ ಆಗುತ್ತೆ. ಸಂಸ್ಕಾರನ ಅರ್ಥ ಮಾಡ್ಕೊಳ್ಳಿಲ್ಲ ಅಂದ್ರೆ ಅಂಥವ್ರಿಗೆ ಎಷ್ಟೇ ಹೇಳಿದ್ರೆ ಏನು ಪ್ರಯೋಜನ? ಕಿವುಡನ ಮುಂದೆ ನಾವು ಏನೇ ತಮಟೆ ಬಾರಿಸಿದ್ರು ಕೇಳುತ್ತಾ? ಖಂಡಿತ ಕೇಳೋದಿಲ್ಲ. ಈ ಥರದ ಡಿಸಿಷನ್ಸ್ ತಗೊಳ್ಬೇಡಿ. ಹಿರಿಯರಿಗೆ ಸ್ವಲ್ಪ ಗೌರವ ಕೊಡಿ, ಹಿರಿಯರ ಒಂದು ಮಾತನ್ನ ಕೇಳಿ. ಹೆಸರು ನಾಮಕರಣದಲ್ಲಿ ಒಂದು ಹೆಸರಿಟ್ಟಿರಿ, ಏನಾದರೂ ಹೆಸರಿಟ್ಟಿರಿ, ಸತ್ಯನಾರಾಯಣನ ಅಂತ ಹೆಸರೇ ಇದ್ರೂ ಕೂಡ ನೀವು ಎರಡನೇ ಹೆಸರಾಗಿ ಅರ್ಥಪೂರ್ಣವಾದಂಥ ಹೆಸರಿಟ್ಕೊಳ್ಬೋದು. ಒಟ್ಟು ಮೂರು ಹೆಸರಿಡಬೇಕು ಒಂದು ಮಗುಗೆ, ಹೆಣ್ಣಾಗ್ಲಿ ಗಂಡಾಗ್ಲಿ ಮೂರು ಹೆಸರಿಡಬೇಕು. ಒಂದು ಹಿರಿಯರ ಹೆಸರು, ಒಂದು ದೇವರ ಹೆಸರು, ಒಂದು ನಿಜನಾಮ ಅಂತ. ಈ ಥರದ ಹೆಸರನ್ನ ಇಟ್ಟಾಗ ಖಂಡಿತವಾಗ್ಲೂ ಅರ್ಥಪೂರ್ಣವಾದ ಹೆಸರನ್ನ ಇಟ್ಟರೆ ಅನರ್ಥ ಜೀವನ ಆಗೋದಿಲ್ಲ, ಅವರ ಜೀವನವೂ ಚೆನ್ನಾಗಿರುತ್ತೆ. ಇದನ್ನು ಸ್ಪಷ್ಟವಾಗಿ ಹೇಳ್ಬೋದು. ಹಾಗಾಗಿ ಹೆಸರನ್ನು ಆಯ್ಕೆ ಮಾಡಬೇಕಾದ್ರೆ ಸ್ವಲ್ಪ ಯೋಚನೆ ಮಾಡಿ ಅರ್ಥಪೂರ್ಣವಾದ ಹೆಸರಿಡಿ, ಅದರಿಂದ ಅವರ ಜೀವನಕ್ಕೂ ಚೆನ್ನಾಗಿರುತ್ತೆ, ನಿಮಗೂ ಒಳ್ಳೆಯದಾಗುತ್ತೆ. ಇನ್ನು ಈ ದಿನದ ನಿತ್ಯ ಪಂಚಾಂಗವನ್ನು ನೋಡಿದರೆ ದಿನಾಂಕ ಹದಿನೈದು ಒಂದು ಎರಡು ಸಾವಿರದ ಹತ್ತೊಂಬತ್ತನೇ ಮಂಗಳವಾರ, ಸ್ವಸ್ತಿ ಶ್ರೀ ವಿಳಂಬಿನಾಮ ಸಂವತ್ಸರದ ಉತ್ತರಾಯಣ. ಈ ದಿನದಿಂದ ಉತ್ತರಾಯಣ ಪ್ರಾರಂಭ ಆಗ್ತಾ ಇದೆ. ಹೇಮಂತ ಋತು, ಪುಷ್ಯಮಾಸ, ಶುಕ್ಲ ಪಕ್ಷ, ನವಮಿ. ಈ ದಿನದ ನಕ್ಷತ್ರ ಅಶ್ವಿನಿ ನಕ್ಷತ್ರ ಮಧ್ಯಾಹ್ನ ಹನ್ನೊಂದು ಒಂದು ಗಂಟೆ ಐವತ್ತೈದು ನಿಮಿಷದವರೆಗೂ ಇರುತ್ತೆ. ಅದಾದ ನಂತರ ಭರಣಿ ನಕ್ಷತ್ರ ಪ್ರಾರಂಭವಾಗುತ್ತೆ. ರಾಹುಕಾಲ ಮಧ್ಯಾಹ್ನ ಮೂರು ಗಂಟೆ ಇಪ್ಪತ್ತು ನಿಮಿಷದಿಂದ ನಾಲ್ಕು ಗಂಟೆ ನಲವತ್ತಾರು ನಿಮಿಷದವರೆಗೂ, ಯಮಗಂಡ ಕಾಲ ಬೆಳಗ್ಗೆ ಒಂಬತ್ತು ಗಂಟೆ ಮೂವತ್ತೆಂಟು ನಿಮಿಷದಿಂದ ಹನ್ನೊಂದು ಗಂಟೆ ಮೂರು ನಿಮಿಷದವರೆಗೂ, ದಿನದ ದುರ್ಮುಹೂರ್ತ ಬೆಳಗ್ಗೆ ಒಂಬತ್ತು ಗಂಟೆ ನಾಲ್ಕು ನಿಮಿಷದಿಂದ ಒಂಬತ್ತು ಗಂಟೆ ನಲವತ್ತ ಒಂಬತ್ತು ನಿಮಿಷದವರೆಗೂ ಇರುತ್ತೆ. ಈ ಸಮಯದಲ್ಲಿ ಶುಭ ಕಾರ್ಯ ಹಾಗೂ ಪ್ರಯಾಣವನ್ನು ಪ್ರಾರಂಭ ಮಾಡಬೇಡಿ. ಇನ್ನು ಈ ದಿನದ ಮುಖ್ಯವಾಗಿ ತಿಳ್ಕೊಳ್ಬೇಕಾಗಿರ್ತಕ್ಕಂಥದ್ದು ಮಧ್ಯಾಹ್ನ ಒಂದು ಗಂಟೆ ಐವತ್ತೈದು ನಿಮಿಷದ ಒಳಗಡೆ ಹುಟ್ಟಿದಂಥ ಮಕ್ಕಳಿಗೆ ಅಶ್ವಿನಿ ನಕ್ಷತ್ರ ಕೇತು ದಶೆ, ಅದಾದ ನಂತರ ಹುಟ್ಟಿದಂಥವರಿಗೆ ಭರಣಿ ನಕ್ಷತ್ರ ಶುಕ್ರ ದಶೆ ಪ್ರಾಪ್ತಿಯಾಗುತ್ತೆ. ತನ್ಮೂಲಕ ಉತ್ತಮ ಭವಿಷ್ಯ ಸಿದ್ಧಿಯಾಗುತ್ತೆ. ಈ ದಿನದ ದ್ವಾದಶ ರಾಶಿ ಗೋಚಾರ ಫಲ. ಹನ್ನೆರಡು ರಾಶಿಗಳ ಬಲಾಬಲವನ್ನು ನೋಡೋದಾದರೆ ಮೊದಲಿಗೆ ಮೇಷರಾಶಿಯವರಿಗೆ ದಿನ ಶುಭದಾಯಕವಾಗಿದ್ದು ಸತತ ಪ್ರಯತ್ನದಿಂದ ನಿಮ್ಮ ಯಶಸ್ಸು ನೀವು ಕಾಣ್ತೀರಾ. ಖಂಡಿತವಾಗಲೂ ಯಶಸ್ಸಿನ ದಾರಿಗೆ ನೀವು ಇವತ್ತು ಹೋಗ್ತೀರಾ. ಮತ್ತು ಮುಖ್ಯವಾಗಿ ತಿಳ್ಕೊಳ್ಳೋದಾದ್ರೆ ತುಂಬಾ ಕಷ್ಟವನ್ನ ಪಡುವಂಥವ್ರಿಗೆ ಇವತ್ತು ಉತ್ಸಾಹಪೂರ್ಣವಾದ ದಿನ. ದಿನಾ ಕಷ್ಟಪ್ಪ, ದಿನ ತುಂಬಾ ಕಷ್ಟಪಡ್ತಾ ಇದ್ದೀನಿ, ಇವತ್ತೇನೋ ಒಂದು ಸ್ವಲ್ಪ ಸ್ವಲ್ಪ ಸಂತೋಷವಾಗುವಂಥ ದಿನ, ಸಡಗರದ ಒಂದು ಸಂಭ್ರಮ, ಒಂದೇನೋ ಒಂದು ಶುಭ ಅನ್ನುವಂಥದ್ದು ಇವತ್ತು ನಡೆಯುವಂಥದ್ದು ಮೇಷರಾಶಿಯವರಿಗೆ. ಇನ್ನು ವೃಷಭ ರಾಶಿಯವರಿಗೆ ದಿನ ಉತ್ತಮ ಫಲದಾಯಕವಾಗಿದ್ದು ಪ್ರವಾಸ ಮತ್ತು ವಿಹಾರಕ್ಕೆ ಹೋಗುವಂಥ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಜೊತೆಗೆ ದೇವಸ್ಥಾನ ದರ್ಶನದಿಂದ ಮನಸ್ಸಿಗೆ ನೆಮ್ಮದಿಯಾಗುತ್ತೆ. ಏನೋ ಒಂಥರ ಸಂತೋಷ ಇವತ್ತು ನಾನು ಪಡ್ತಾ ಇದ್ದೀನಪ್ಪ ಜೀವನದಲ್ಲಿ ಅನ್ನುವಂಥ ಯೋಚನೆಗಳು ಮತ್ತು ಅವರಿಗೆ ಮನಸ್ಸಿಗೆ ಆಗುವಂಥ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಅದರ ಜೊತೆಗೆ ಮುಖ್ಯವಾಗಿ ನೀವು ಯಾವುದಾದ್ರೂ ಒಂದು ದಾನದ ಕ್ರಿಯೆಗಳನ್ನು ಇವತ್ತು ಮಾಡ್ತೀರಾ, ಅದರಿಂದ ನಿಮ್ಮ ಮನಸ್ಸಿಗೆ ಯಶಸ್ಸು, ಸಂತೋಷ, ಜೊತೆಗೆ ಮನಸ್ಸಿಗೆ ನೆಮ್ಮದಿ ಕೂಡ ನಿಮಗೆ ಸಿಗುತ್ತೆ. ಇನ್ನು ಮಿಥುನ ರಾಶಿಯವರಿಗೆ ದಿನ ಕ್ಷೇಮದಾಯಕವಾಗಿದ್ದು ಆರೋಗ್ಯದಲ್ಲಿ ವೃದ್ಧಿಯನ್ನು ಕಾಣುವಂಥ ದಿನ. ಮುಖ್ಯವಾಗಿ ಇವತ್ತು ಒಂದು ಹೊಸ ಹೊಸ ವ್ಯಕ್ತಿಗಳನ್ನು ಪರಿಚಯ ಮಾಡಿಕೊಳ್ಳೋದು, ಹೊಸ ಬಟ್ಟೆಗಳನ್ನು ಧರಿಸ್ತಕ್ಕಂಥದ್ದು, ಹೊಸ ವಿಚಾರಗಳನ್ನು ತಿಳ್ಕೊಳ್ತಕ್ಕಂಥದ್ದು, ಹೊಸ ಪ್ರಯತ್ನಗಳನ್ನು ಪಡೆಯುವಂಥದ್ದು. ಏನೋ ಒಂಥರ ವಸಂತ ಕಾಲ ಬಂದರೆ ಹೇಗೆ ನಮ್ಮ ಪ್ರಪಂಚ ಹೊಸದಾಗಿರುತ್ತೆ, ಹಾಗೆ ಇವತ್ತು ಮಿಥುನ ರಾಶಿಯವರಿಗೆ ಹೊಸತನ್ನು ಕಾಣುವಂಥ ದಿನ. ದೀರ್ಘಕಾಲದ ಸಮಸ್ಯೆಗಳೆಲ್ಲ ಇವತ್ತು ಪರಿಹಾರವಾಗುವಂಥ ದಿನ. ಏನೋ ಒಂದು ಕೆಲಸದ ನಿಮಿತ್ತವಾಗಿ ಇವತ್ತು ಡಿಸಿಷನ್ ತಗೊಳ್ಳುವಂಥ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಇನ್ನು ಕರ್ಕಾಟಕ ರಾಶಿ.
ಸಾಧಾರಣ ಫಲ. ಮುಖ್ಯವಾಗಿ ಅನಾವಶ್ಯಕ ಮಾತುಗಳಿಂದ ಸ್ವಲ್ಪ ಕಲಹಗಳಾಗುವಂಥ ಸಾಧ್ಯತೆ. ಏನೋ ಬೇಡದೇ ಇರತಕ್ಕಂಥ ಮಾತುಗಳನ್ನು ಮಾತಾಡೋದು, ಅದರಿಂದ ಸ್ವಲ್ಪ ಜಗಳಗಳಾಗುವಂಥದ್ದು, ಮನಸ್ತಾಪಗಳಾಗುವಂಥ ಸಾಧ್ಯತೆ. ಇವತ್ತು ಖಂಡಿತವಾಗ್ಲೂ ದೂರ ಪ್ರಯಾಣ ಮಾಡಬೇಡಿ, ಅದು ಒಳ್ಳೇದಲ್ಲ. ಸ್ವಲ್ಪ ಸಾಲಬಾಧೆನೂ ಆಗುವಂಥ ಸಾಧ್ಯತೆ, ಕಳ್ಳರ ಒಂದು ಕಾಟ ಕೂಡ ನಿಮಗೆ ಇವತ್ತು ಇರುವಂಥದ್ದು. ಹಾಗಾಗಿ ಎಚ್ಚರಿಕೆಯನ್ನು ವಹಿಸ್ತಕ್ಕಂಥದ್ದು ಒಳ್ಳೆಯದು. ಈ ದಿನ ದುರ್ಗಾದೇವಿಗೆ ಒಂದು ದೀಪವನ್ನು ನಮಸ್ಕಾರ ಮಾಡಿ ಹಚ್ಚೋದ್ರಿಂದ ಖಂಡಿತವಾಗ್ಲೂ ಈ ದೋಷವು ಪರಿಹಾರವಾಗುತ್ತೆ. ಇನ್ನು ಸಿಂಹರಾಶಿಯವರಿಗೆ ತೃಪ್ತಿದಾಯಕವಾಗಿದ್ದು ನಿಮ್ಮ ಚೈತನ್ಯ ಶಕ್ತಿ ಹೆಚ್ಚಾಗಿರುತ್ತೆ. ಲವಲವಿಕೆ ಲವಲವಿಕೆ ತುಂಬ ಇರುತ್ತೆ ನಿಮಗೆ. ಯಾಕೆಂತಂದರೆ ಪ್ರತಿದಿನ ಇದ್ದ ಹಾಗೆ ಇವತ್ತಿರಲ್ಲ, ಇವತ್ತು ಸ್ವಲ್ಪ ಏನೋ ಸ್ವಲ್ಪ ಎಕ್ಸ್ಟ್ರಾ ಎನರ್ಜಿ ಅಂತ ಹೇಳ್ತೀವಲ್ಲ, ಆ ಥರದ್ದು ನಿಮಗೆ ಅನುಕೂಲಗಳಾಗುವಂಥದ್ದು. ವಿದ್ಯಾರ್ಥಿಗಳಿಗೆ ಶುಭ ದಿನ ಅನ್ಬೋದು. ಮುಂದಿನ ಜೀವನದ ಬಗ್ಗೆ ಮಹತ್ವಪೂರ್ಣದ ನಿರ್ಧಾರ, ಹಿರಿಯರನ್ನ ಭೇಟಿ ಮಾಡಿ, ಅನುಭವರನ್ನ ಭೇಟಿ ಮಾಡಿ ಒಂದು ಜೀವನದ ನಿರ್ಧಾರವನ್ನು ತೆಗೆದುಕೊಳ್ಳಿ. ಅದು ಯಾವ್ದ್ರಲ್ಲಾಗ್ಬೋದು, ವಿದ್ಯೆಯಲ್ಲಾಗ್ಬೋದು, ಉದ್ಯೋಗದಲ್ಲಾಗ್ಬೋದು, ವಿವಾಹದಲ್ಲಾಗ್ಬೋದು, ಸಂತಾನದಲ್ಲಾಗ್ಬೋದು, ವ್ಯಾಪಾರದಲ್ಲಾದ್ರೂ ಆಗ್ಬೋದು. ನಿರ್ಧಾರ ತೆಗೆದುಕೊಳ್ಳೋ ಮುಂಚೆ ಹಿರಿಯರನ್ನ, ಅನುಭವಸ್ಥರನ್ನ ಭೇಟಿ ಮಾಡಿ ಖಂಡಿತವಾಗ್ಲೂ ಯಶಸ್ಸನ್ನ ಕಾಣ್ತೀರಾ. ಕನ್ಯಾ ರಾಶಿಯವರಿಗೆ ವಿಶೇಷ ಫಲದಾಯಕವಾಗಿದ್ದು ಸಮಾಜದಲ್ಲಿ ಉತ್ತಮ ಸ್ಥಾನಮಾನ, ಗೌರವ, ಅಭಿವೃದ್ಧಿಯಾಗುವಂತಹ ಸಾಧ್ಯತೆಗಳು ಹೆಚ್ಚಾಗಿದೆ. ವಿದೇಶಿ ಪ್ರಯಾಣದ ಬಗ್ಗೆ ಆಲೋಚನೆ ಮಾಡುವಂಥದ್ದು, ಅದರಲ್ಲಿ ಜಯಪ್ರಾಪ್ತಿಯಾಗತ್ತೆ. ಸಂಕಷ್ಟಗಳೆಲ್ಲ ನಿಮ್ಮಿಂದ ಇವತ್ತು ದೂರವಾಗುತ್ತೆ. ಅದೃಷ್ಟದ ದಿನ ಇವತ್ತು ನಿಮ್ಮದಾಗುತ್ತೆ. ಹಾಗಾಗಿ ಆರೋಗ್ಯದಲ್ಲಿ ವೃದ್ಧಿಯನ್ನು ಕಾಣಬಹುದು. ವಿಶೇಷವಾದ ಫಲ ಅನುಭವಿಸ್ತೀರಾ ಕನ್ಯಾ ರಾಶಿಯವರು. ಇನ್ನು ತುಲಾ ರಾಶಿಯವರು ಈ ದಿನ ಅತ್ಯಂತ ಶುಭದಾಯಕವಾಗಿದ್ದು ಸಾಲಬಾಧೆಗಳು ನಿವಾರಣೆ ಆಗುವಂಥದ್ದು, ಸಹೋದರ ಸಹೋದರಿಯರಿಂದ ಒಳ್ಳೆ ವಿಚಾರಗಳನ್ನು ಕೇಳುವಂಥದ್ದು, ಅದರಿಂದ ಮನಸ್ಸಿಗೆ ಸಂತೋಷವಾಗುವಂಥದ್ದು, ಗುರುಗಳ ದರ್ಶನ, ಅವರ ಆಶೀರ್ವಾದ, ಮನಸ್ಸಿಗೆ ನೆಮ್ಮದಿ, ಹೊಸ ಕೆಲಸದಲ್ಲಿ ಜಯಪ್ರಾಪ್ತಿ, ವಾಹನ ಸೌಖ್ಯವೂ ಕೂಡ ಇವತ್ತು ನಿಮಗೆ ಪ್ರಾಪ್ತಿಯಾಗುವಂತಹ ದಿನವಾಗಿರುತ್ತೆ. ಇನ್ನು ವೃಶ್ಚಿಕ ರಾಶಿಯವರಿಗೆ ಮಿಶ್ರ ಫಲದಾಯಕವಾಗಿದ್ದು ದಂಪತಿಗಳಿಗೆ ಶುಭ ದಿನ. ಕುಟುಂಬ ಸಮೇತವಾಗಿ ಮನರಂಜನೆ ನಿಮಿತ್ತವಾಗಿ ಹೊರಗಡೆ ಹೋಗುವಂಥದ್ದು, ಒಂದು ಸಿನಿಮಾಗೋ, ಒಂದು ಪಾರ್ಕ್ಗೋ, ಒಂದು ಹೋಟೆಲ್ಗೋ, ಅಥವಾ ಎಲ್ಲೋ ಸುತ್ತಾಡ್ಕೊಂಬರಾಡ್ಕೊ ಹೋಗೋದು, ಒಂಥರ ಏನೋ ಕುಟುಂಬದಲ್ಲಿ ನೆಮ್ಮದಿಯ ವಾತಾವರಣ, ಸಂತೋಷದ ವಾತಾವರಣ ಅಂತ ಹೇಳ್ಬೋದು. ಮಿತ್ರರಿಂದ ಮಾತ್ರ ಸ್ವಲ್ಪ ತೊಂದರೆಗಳಾಗುವಂಥ ಸಾಧ್ಯತೆ, ಮೋಸ ಹೋಗುವಂಥ ಸಾಧ್ಯತೆ ಇರುತ್ತೆ. ಎಚ್ಚರ ವಹಿಸಿಕೊಂಡು ಒಳ್ಳೇದು. ಮತ್ತು ಕೆಲಸ ಕಾರ್ಯದಲ್ಲಿ ನೀವು ಇವತ್ತನ್ನು ಮುಂದುವರ್ಸೋದಾದರೆ ಇವತ್ತು ಸ್ವಲ್ಪ ರೆಸ್ಟ್ ತೊಗೊಳ್ಳಿ, ಆರಾಮ್ ಮಾಡಿ ಇವತ್ತು. ಯಾಕೆಂತಂದರೆ ನನ್ನ ಜೀವನದಲ್ಲಿ ದಿನಾ ಕೆಲಸ ಮಾಡ್ತಾಯಿದ್ರೆ ಯಾವತ್ತು ನನ್ನ ಪರ್ಸ್ನಲ್ ಲೈಫ್ ನಾನು ಅನುಭವಿಸ್ಬೋದು ಸುಖವಾಗಿ, ಆ ಥರ ಯೋಚನೆ ಮಾಡಿ ಇವತ್ತು ನೀವು ಲೀವ್ ತೊಗೊಂಡು ಸಂತೋಷವಾಗಿರೋದ್ರಿಂದ ವೃಶ್ಚಿಕ ರಾಶಿಯವರಿಗೆ ಒಳ್ಳೆಯದಾಗುತ್ತೆ. ಇನ್ನು ಧನುರಾಶಿಯವರಿಗೆ ಶುಭದಾಯಕವಾಗಿದ್ದು ತಂದೆ ಹಾಗೂ ತಾಯಿಯ ಒಂದು ಆಶೀರ್ವಾದ ನಿಮಗೆ ಸಿಗುತ್ತೆ, ಹಿರಿಯರ ಆಶೀರ್ವಾದವೂ ಸಿಗುತ್ತೆ, ಉತ್ತಮ ಫಲ ಸಿಗುವಂಥದ್ದು ಮತ್ತು ಬಂಧುಗಳ ಆಗಮನದಿಂದ ಮನಸ್ಸಿಗೆ ನೆಮ್ಮದಿ ಸಿಗುವಂಥದ್ದು, ಶುಭ ಕಾರ್ಯಗಳು ನಡೆಯುವಂತಹ ಕೆಲಸಗಳು, ಯತ್ನ ಕಾರ್ಯಗಳಲ್ಲಿ ಜಯಪ್ರಾಪ್ತಿ. ಹೋಟೆಲ್ ಉದ್ಯಮಿಗಳಿಗೆ, ಹೋಟೆಲ್ ಕೆಲಸ ಮಾಡುವಂಥವ್ರಿಗೆ ಇವತ್ತು ಅತ್ಯಂತ ಶುಭವಾದ ದಿನ. ಹೂವು ಮತ್ತು ಹಣ್ಣಿನ ವ್ಯಾಪಾರಿಗಳಿಗೂ ಕೂಡ ಅಭಿವೃದ್ಧಿಯನ್ನು ಕಾಣುವಂತಹ ದಿನವಾಗಿರುತ್ತೆ ಈ ದಿನ. ಇನ್ನು ಮಕರ ರಾಶಿಯವರಿಗೆ ಲಾಭದಾಯಕವಾಗಿದ್ದು ಬಂಡವಾಳ ಹೂಡಿಕೆಗೆ ಇವತ್ತು ಶುಭ ದಿನ. ರೈತರಿಗೆ ಉತ್ತಮವಾದ ದಿನ, ಪ್ರಗತಿ, ಮೃಷ್ಟಾನ್ನ ಭೋಜನ, ಧನಪ್ರಾಪ್ತಿ, ಏನೋ ಒಂದು ಸಂತೋಷದ ಕೆಲಸ ಮಾಡಿದ್ದೀನಿ ಅನ್ನುವಂಥ ಒಂದು ಸಡಗರ ನಿಮ್ಮಲ್ಲಿರುತ್ತೆ. ಜೊತೆಗೆ ರೈತರಿಗೆ ಹಸುವನ್ನ ಸಾಕುವಂಥವ್ರು, ಹೈನುಗಾರಿಕೆ ಮಾಡುವಂಥವ್ರಿಗೆ ಇವತ್ತು ಅತ್ಯಂತ ಅತಿಶಯ ಫಲ. ಹೊಸದಾಗಿ ನಿಮ್ಮ ಕುಟುಂಬಕ್ಕೆ ಇನ್ನೊಂದು ಹಸು ಬರುವಂಥದ್ದು ಅಥವಾ ಒಂದು ಹಸು ಒಂದು ಕರುವಿಗೆ ಜನನ ಕೊಡುವಂಥದ್ದು, ಈ ಥರದ್ದೆಲ್ಲ ಅನುಕೂಲಗಳು ಆಗುವಂಥದ್ದು.
ಇನ್ನು ಕುಂಭರಾಶಿಯವರಿಗೆ ಅತ್ಯಂತ ಶುಭದಾಯಕವಾಗಿದ್ದು ಇವತ್ತಿನ ನಿಮ್ಮ ಜೀವನ ಸ್ಥಿರ ಆಸ್ತಿ ಖರೀದಿಸುವಂಥ ಮನಸ್ಸು ನಿಮ್ಮದಾಗುತ್ತೆ. ಯಾರ್ಯಾರು ಸ್ಥಿರ ಆಸ್ತಿನ ಖರೀದಿ ಮಾಡಬೇಕು ಅನ್ಕೊಳ್ತೀರೋ ಇವತ್ತು ಪ್ರಯತ್ನ ಪಡಿ, ಸತತ ಯಶಸ್ಸು ನಿಮಗೆ ಸಿಗುತ್ತೆ. ಜೊತೆಗೆ ರಾಜಕೀಯ ಕ್ಷೇತ್ರದಲ್ಲಿರ್ತಕ್ಕಂಥವ್ರಿಗೆ, ರಾಜಕೀಯ ರಂಗದಲ್ಲಿರ್ತಕ್ಕಂಥವ್ರಿಗೆ, ಅಧಿಕಾರಕ್ಕೆ ಆಸೆ ಪಡ್ತಾ ಪಡ್ತಕ್ಕಂಥವ್ರಿಗೆ ಇವತ್ತು ಶುಭ ದಿನ ಅಂತ ಹೇಳ್ಬೋದು. ಅಧಿಕಾರ ಪ್ರಾಪ್ತಿನೂ ಆಗುತ್ತೆ. ವಿದ್ಯಾರ್ಥಿಗಳಿಗೆ ಶುಭ ದಿನ. ಆರೋಗ್ಯದಲ್ಲಿ ಕೂಡ ವೃದ್ಧಿಯನ್ನು ಕಾಣುವಂಥದ್ದು ಕುಂಭರಾಶಿಯವರಿಗೆ. ಕೊನೆಯದಾಗಿ ಮೀನರಾಶಿಯವರಿಗೆ ಇವತ್ತು ಸಾಧಾರಣ ಫಲ. ಬೆಲೆ ಬಾಳುವ ವಸ್ತುಗಳ ಕಡೆ ಗಮನ ಕೊಡಿ. ವ್ಯಯಸ್ಥಾನದ ಅಧಿಪತಿಗಳು ತುಂಬ ಬಲವಾಗಿರೋದ್ರಿಂದ ನಿಮಗೆ ಸ್ವಲ್ಪ ತೊಂದರೆಗಳು, ನಷ್ಟ ಹೋಗುವಂಥ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಮತ್ತು ಸಿಹಿ ಪದಾರ್ಥದ ಅಡುಗೆಗಳನ್ನು ಮಾಡಿ ಮಾರುವಂಥವ್ರಿಗೆ ಇವತ್ತು ಸ್ವಲ್ಪ ತೊಂದರೆಗಳಾಗುವಂಥ ಸಾಧ್ಯತೆ ಹೆಚ್ಚಾಗಿರುತ್ತೆ. ಮತ್ತು ಸ್ವಲ್ಪ ನಿಮಗೆ ಇವತ್ತು ರೆಸ್ಟ್ ಅನ್ನುವಂಥದ್ದು ಬೇಕಾಗುತ್ತೆ. ಮತ್ತೆ ಏನಪ್ಪಾ ಅಂದರೆ ಇವತ್ತು ದೇವಸ್ಥಾನ ದರ್ಶನ ಮಾಡ್ಕೊಂಬಂದರೆ, ಅದರಲ್ಲೂ ಅಮ್ಮನವರ ದೇವಸ್ಥಾನ ದರ್ಶನ ಮಾಡ್ಕೊಂಬಂದು ಇವತ್ತು ಆ ಹಬ್ಬವನ್ನು ಆಚರಣೆ ಮಾಡೋದ್ರಿಂದ ಇನ್ನಷ್ಟು ಯಶಸ್ಸಾಗುತ್ತೆ, ಇರುವಂಥ ದೋಷಗಳು ನಿವೃತ್ತಿ ಆಗುತ್ತೆ, ಬರುವಂಥ ಯೋಗಗಳನ್ನು ನೀವು ಅನುಭವಿಸ್ಬೋದು. ಇದಾಗಿತ್ತು ಈ ದಿನದ ದ್ವಾದಶ ರಾಶಿ ಗೋಚಾರ ಫಲ. ಪ್ರಿಯ ವೀಕ್ಷಕರೇ, ಪ್ರತಿನಿತ್ಯ ನಾನು ಎಲ್ಲ ಸಂಚಿಕೆಯಲ್ಲಿ ಹೇಳ್ತಾ ಇರ್ತೀನಿ, ನಿಮ್ಮ ಮನೆಯಲ್ಲಿರ್ತಕ್ಕಂಥ ಕೆಟ್ಟದ್ದು ಪರಿಹಾರ ಆಗಬೇಕಾದ್ರೆ ನೀವು ನಿಮ್ಮ ಮನೆಯಲ್ಲಿ ಭೂಮಿಯನ್ನು ಪರೀಕ್ಷೆ ಮಾಡಿಸ್ಕೊಳ್ಳಿ. ನಮ್ಮ ಶಿಷ್ಯ ತಂಡದವರು ನುರಿತ ತಜ್ಞರು ನಿಮ್ಮ ಮನೆಗೆ ಬರ್ತಾರೆ, ಬಂದು ಭೂ ಪರೀಕ್ಷೆಯನ್ನು ಮಾಡಿ ನಿಮಗಿರ್ತಕ್ಕಂಥ ಸಮಸ್ಯೆ ಅವರೇ ಹೇಳ್ತಾರೆ. ನೀವೇನೂ ಹೇಳೋ ಅವಶ್ಯಕತೆ ಇಲ್ಲ, ಗುರುಗಳೇ ನನಗೆ ಈ ಸಮಸ್ಯೆ, ನನಗೆ ಆ ಸಮಸ್ಯೆ, ಏನೇನೂ ಹೇಳೋ ಅವಶ್ಯಕತೆ ಇಲ್ಲ. ಅವರೇ ಬರ್ತಾರೆ. ಅವ್ರು ಬಂದಾಗ ಅವ್ರು ಕುತ್ಕೊಳ್ಳೋಕೆ ಒಂದು ಆಸನ ಹಾಕಿ ಅವರು ಒಂದು ಲೋಟ ಹಾಲು ಕೊಟ್ಟರೆ ಸಾಕು, ಅವರು ಎಲ್ಲ ವಿಧವಾದಂಥ ಪರೀಕ್ಷೆಯನ್ನು ಮಾಡಿ ನಿಮ್ಮ ಸಮಸ್ಯೆಗಳನ್ನು ಹೇಳ್ತಾರೆ. ನಿಮ್ಗಿಂಥ ಸಮಸ್ಯೆ ಇದೆ ಅಂತ. ಆ ಸಮಸ್ಯೆ ಹೌದು ಅಂದರೆ ಬೇಕಾದ ಪರಿಹಾರ ಮಾಡ್ಕೊಳ್ಳಿ, ಜೀವನದಲ್ಲಿ ಸುಖವಾಗಿರಿ. ಇದಕ್ಕಾಗುವಂಥ ವೆಚ್ಚ ಕೇವಲ ಆರುನೂರು ರೂಪಾಯಿಗಳು. ಕರ್ನಾಟಕದ ಯಾವುದೇ ಭಾಗದ ಮೂಲೆಯಲ್ಲಿದ್ದರೂ ಕೂಡ ನಮ್ಮ ಶಿಷ್ಯ ತಂಡದವರು ಬರ್ತಾರೆ, ಬಂದು ನಿಮ್ಮ ಸಮಸ್ಯೆಯನ್ನು ಪರಿಹಾರ ಮಾಡ್ತಾರೆ. ಅದರಿಂದ ನಿಮಗೂ ಒಳ್ಳೆಯದಾಗುತ್ತೆ, ಸಂತೋಷ ಆಗುತ್ತೆ. ನಿಮಗೆ ಸಂತೋಷ ಆದರೆ ನನಗೂ ಕೂಡ ಸಂತೋಷ ಆಗುತ್ತೆ. ಮತ್ತೊಮ್ಮೆ ನಿಮ್ಮ ಜೀವನ ಸುಖಮಯವಾಗಿರಲಿ ಅಂತ ನನ್ನ ಆರಾಧ್ಯ ದೇವಿ ಹೊರನಾಡು ಅನ್ನಪೂರ್ಣೇಶ್ವರಿಯ ಪಾದಗಳಿಗೆ ನಮಸ್ಕರಿಸ್ತಾ, ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.